ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಫ್ರೈಡೇ. ನಾನು ಸ್ವಲ್ಪ ಬೇಗನೆ ಎದ್ದು ವಾಕಿಂಗೆಲ್ಲ ಹೋಗಿ ಬಂದು ನಂದು ಸ್ನಾನನ ಆಯಿತು. ಇವತ್ತು ಪೂಜೆ ಎಲ್ಲ ಮಾಡೋದಿದೆ, ಅದಕ್ಕೆ ಸ್ವಲ್ಪ ಬೇಗ ಎದ್ದೇಳ್ತೀನಿ ನಾನು ಫ್ರೈಡೇ. ಇವಾಗ ನಾನೊಂದು Rava edli ಮಾಡಿ ತೋರಿಸ್ತೀನಿ. ಸೂಪರಾದ, ಕಲ್ಲರ್ಫುಲ್ಲಾದ, ಟೇಸ್ಟಿಯಾದ, ಹೆಲ್ದಿಯಾದ ಒಂದು ಮಕ್ಕಳೆಲ್ಲ ಬೇಡ ಬೇಡ ಅನ್ನೋ ತಿಂಡಿ ಎಲ್ಲ ತಿನ್ನದೇ ಇರೋ ಮಕ್ಕಳೆಲ್ಲ ನನಗೆ ಬೇಕು ಬೇಕು ಅನ್ನೋ ಥರ ಒಂದು ಇಡ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಕಲರ್ಫುಲ್ಲಾಗಿರುತ್ತೆ ಅದು. ಬನ್ನಿ ಯಾವ ಥರ ಮಾಡೋದು ಅಂತ ನಾನು ತೋರಿಸ್ತೀನಿ ಬನ್ನಿ.
ರವೆ ತೊಗೊಂಡಿದ್ದೀನಿ, ಆಮೇಲೆ ಕಡಲೆಬೇಳೆ ಇದು ಒಂದು ಎರಡು ಮೂರು ಸ್ಪೂನಷ್ಟು ಕಡಲೆಬೇಳೆ, ಆಮೇಲೆ ಇದು ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕದಾಗಿ, ಇದು ಕ್ಯಾರೆಟ್ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಆಮೇಲೆ ಕ್ಯಾ ಬೀಟ್ರೋಟ್ ಇದು ತುರಿದಿಟ್ಕೊಂಡಿದ್ದೀನಿ, ಇದು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಹಿಡಿಯಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮೊಸರು ಒಂದು ಕಪ್ಪಷ್ಟು, ಗೋಡಂಬಿ, ಇದು ಗೋಡಂಬಿ ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ರವೆ ಮತ್ತು ಕಡಲೆಬೇಳೆ ಮತ್ತು ಕರಿಬೇವು ಸೊಪ್ಪು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಕ್ಯಾರೆಟ್ ಮತ್ತು ಬೀಟ್ ಇದು ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಅದನ್ನು ಹಾಕೋಣ. ಗೋಡಂಬಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕಿ ಫ್ರೈ ಮಾಡೋಣ ಚೆನ್ನಾಗಿ. ಇದು ಸಾಕಿವಾಗ ಇದನ್ನು ಹಾಕಿ ಮಾಡಿ ಚೆನ್ನಾಗಿ ತಣ್ಣಗಾಗಬೇಕು. ಇವಾಗ ಮೊಸರು ಮತ್ತು ಒಂದು ಸ್ಪೂನಷ್ಟು ನೋಡಿಕೊಂಡು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಆ್ಯಡ್ ಮಾಡ್ಕೊಳ್ಳೋಣ, ಇದು ಸಾಕಾಗಿಲ್ಲ ಮೊಸರು. ಎಲ್ಲ ಕರೆಕ್ಟಾಗಿದೆ ನೋಡಿ, ಈ ಹದದಲ್ಲಿರಬೇಕು, ಈ ಥರ ಇರಬೇಕು. ಇದನ್ನು ಒಂದು ಹತ್ತು ನಿಮಿಷ ನಾವು ನೆನೆಲಿಕ್ಕೆ ಬಿಡೋಣ. ಹತ್ತು ನಿಮಿಷ ಮುಚ್ಚಿಡೋಣ.
ಓಕೆ, ಇವಾಗ ಇದು ಹತ್ತು ನಿಮಿಷ ಆಗಿದೆ. ಇದಕ್ಕೆ ನಾನು ಒಂದು ಪ್ಯಾಕೆಟ್ ಈನೋ ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಇಡ್ಲಿ ಹದಕ್ಕೆ ಬರಬೇಕಿದು.
ನೀರು ಬಿಸಿಯಾಗಿದೆ, ನಾನು ಪಾತ್ರೆಗೆಲ್ಲ ಆಯಿಲ್ ಹಾಕಿಟ್ಕೊಂಡಿದ್ದೀನಿ.
ನಾನಿದು ಕ್ಯಾರೆಟ್ ತುರಿ ಮತ್ತು ಬೀಟ್ರೂಟ್ ತುರಿಯನ್ನು ಈ ಥರ ಹಾಕ್ಕೋತೀನಿ. ಇದು ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಹೆಲ್ತ್ಗೂ ತುಂಬ ಒಳ್ಳೆಯದಿದು.
ನೋಡಿ ಇವಾಗ ಬೇಯೋದಕ್ಕಿಂತ ಮುಂಚೆನೇ ಯಾವ ಥರ ಚೆನ್ನಾಗಿ ಕಾಣಿಸ್ತಾ ಇದೆ.
ಇದಕ್ಕೆ ನಾವು ಗೋಡಂಬಿ ಪುಡಿ ಮಾಡಿ ಹಾಕ್ಕೊಂಡಿರ್ತೀವಲ್ಲ, ಅದಕ್ಕೆ ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಇದು ಬೀಟ್ರೂಟ್ ತುರಿ ಹಾಕೋದ್ರಿಂದ ಅದು ಕಲರ್ ಬಿಡುತ್ತೆ, ಇದು ಬೆಂದಂಗೆ ಅದು ತುಂಬ ಕಲರ್ ಬಿಡುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಮಕ್ಕಳು ಮನೆಯವರೆಲ್ಲ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ.
ಒಂದು ಹತ್ತು ನಿಮಿಷ ಬೇಯಲಿ ಸಾಕು.
ಅದು ಬೇಯುವಷ್ಟರಲ್ಲಿ ನಾವೊಂದು ಚಟ್ನಿ ಮಾಡ್ಕೊಳ್ಳೋಣ, ಪುದೀನ ಚಟ್ನಿ ಮಾಡೋಣ. ತುಂಬ ಚೆನ್ನಾಗಿರುತ್ತೆ ಇದಕ್ಕೆ ಕಾಂಬಿನೇಷನ್ನು. ಚಟ್ನಿ ಇಲ್ಲ ಅಂದ್ರೂ ಆಗುತ್ತೆ, ಹಾಗೆ ತಿನ್ಬೋದು. ಚಟ್ನಿ ಇದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ.
ಅದೇನಮ್ಮ?
ಇದಾ ಇದು ಪುದೀನ ಚಟ್ನಿ ಮಾಡೋಣ ಅಂತ. ಇದಕ್ಕೆ ಚೆನ್ನಾಗಿದೆ, ಇದಕ್ಕೆ ರವೆ ಇಡ್ಲಿಗೆ ಚೆನ್ನಾಗಿರುತ್ತೆ ಪುದೀನ ಚಟ್ನಿ. ಪುದೀನ ಈಗ ಇಡ್ಲಿ ರೆಡಿಯಾಗಿದೆ ನೋಡಿ, ಯಾವ ಥರ ಕಲರ್ಫುಲ್ಲಾಗಿ ಬಂದಿದೆ. ನಾನೊಂದ್ಸರಿ ಟೇಸ್ಟ್ ಮಾಡಿ ನೋಡ್ತೀನಿ. ವಾವ್, ಸೂಪರಾಗಿ ಬಂದಿದೆ. ಇದು ಕಲರ್ಫುಲ್ ಆಗಿದೆ, ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಎಲ್ಲರೂ ಟ್ರೈ ಮಾಡಿ. ಹಾಗೆ ಈ ರೆಸಿಪಿ ಇಷ್ಟ ಆದರೆ ನನಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲನ್ನು, ಹಾಗೆ ಶೇರ್ ಮಾಡಿ. Thank you.